ಬೀದರ್ನ ಸರ್ವೆ ನಂಬರ್ 53/3 ಹಳದಕೆರೆಯ ಕೆರೆಯ ಪಕ್ಕದಲ್ಲಿ ಭೂಮಿಯು ಕ್ಯಾಥಲಿಕ್ ಡಯಾಸಿಸ್ ಸೊಸೈಟಿಗೆ ಸಂಬಂಧಪಟ್ಟ ಜಾಗವೆಂದು, ಈ ಜಾಗದಲ್ಲಿ ಗಣೇಶ ವಿಸರ್ಜನೆ ಹೊಂಡಕ್ಕೆ ಹೋಗುವ ಅಪ್ರೋಚ್ ರೋಡ್ ಎರಡು ರಸ್ತೆ ನಿರ್ಮಾಣ ಮಾಡಲಾಗ್ತಾ ಇದ್ದು, ಇದನ್ನು ವಿರೋಧಿಸಿ ಕ್ಯಾಥಲಿಕ್ ಡಯಾಸಿಸ್ ಸೊಸೈಟಿ ಹಾಗೂ ಸೆಂಟ್ ಜೋಸೆಫ್ ಚರ್ಚ್ನ ಪದಾಧಿಕಾರಿಗಳು, ಸಿಸ್ಟರ್ಸ್ಗಳ ವತಿಯಿಂದ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ಕುರಿತಾಗಿ ಫಾದರ್ ವಿಲ್ಸನ್ ಫರ್ನಾಂಡಿಸ್ ಅವರು ಮಾತನಾಡಿ, ಆಗಿನ ಜಿಲ್ಲಾಧಿಕಾರಿ 2007, 2010ರಲ್ಲಿ ಹರ್ಷಗುಪ್ತಾ ಅವರು ನಗರಾಭಿವೃದ್ಧಿಗಾಗಿ ಮನವಿ ಮಾಡಿದ್ರು. ಪರಿಹಾರ ನೀಡ್ತೇವೆ, ಜಾಗ ಬಿಟ್ಟುಕೊಡಿ ಎಂದು ಹೇಳಿದ್ರು. ಬೀದರ್ ನಗರಾಭಿವೃದ್ಧಿ ಯೋಜನೆಯಡಿಯಲ್ಲಿ ಹೈದರಾಬಾದ್ ಬೀದರ್ ನಗರವನ್ನು ಸಂಪರ್ಕಿಸುವ ಹೊರವರ್ತುಲ ರಸ್ತೆಯ ನಮ್ಮ ಜಮೀನಿನ ಮಧ್ಯದಲ್ಲಿ ಹಾದು ಹೋಗಿದ್ದು, ಇದುವರೆಗೆ ಜಿಲ್ಲಾಡಳಿತದಿಂದಾಗಲಿ ಸರ್ಕಾರದಿಂದಾಗಲಿ ನಮ್ಮ ಸಂಸ್ಥೆಗೆ ಯಾವುದೇ ಪರಿಹಾರ ನೀಡಿಲ್ಲ. ಈ ಹೊರವರ್ತುಲ ರಸ್ತೆಯ ಯೋಜನೆಯಲ್ಲಿ ಅಂದಾಜು 1.5 ಎಕರೆ ನಮ್ಮ ಭೂಮಿಯು ಹೋಗಿದ್ದು, ಉಳಿದ 10% ಹೊರವರ್ತುಲ ರಸ್ತೆಯ ಹೊರಭಾಗದಲ್ಲಿಯೇ ಉಳಿದಿರುವ ಕಾರಣ ಅದರ ರಕ್ಷಣೆಗಾಗಿ ತಂತಿ ಬೇಲಿಯನ್ನ ಎರಡು ಮೂರು ಸಂದರ್ಭಗಳಲ್ಲಿ ಹಾಕಿದ್ರೂ ಕೂಡ ಅಪರಿಚಿತರ ಹಾಗೂ ದುಷ್ಕರ್ಮಿಗಳ ದುರ್ನಡತೆಯಿಂದಾಗಿ ನಾಶವಾಗಿ ಅನೇಕ ಅನಾನುಕೂಲತೆಗಳಾಗಿರುವುದರಿಂದ ಅಡ್ಡಗೋಡೆಯನ್ನ ಸರಿಸುಮಾರು 50 ಲಕ್ಷಕ್ಕೂ ಅಧಿಕ ವೆಚ್ಚ ಖರ್ಚು ಮಾಡಿ ಅಡ್ಡಗೋಡೆಯನ್ನ ನಿರ್ಮಾಣ ಮಾಡಿದೆವು. ಆದರೆ ಅದನ್ನೂ ಕೂಡ ದಿನಾಂಕ 31-3-2023ರಂದು ಬೀದರ್ ನಗರಸಭೆ ಆಯುಕ್ತರು, ಉಪ ಆಯುಕ್ತರ ತಂಡ ನಮ್ಮ ಜಮೀನಿಗೆ ಸಂಬಂಧಪಟ್ಟ 620 ಇಂಟು 2.5 ಮೀಟರ್ ಉದ್ದಗಲದ ಅಡ್ಡಗೋಡೆಯನ್ನ ಯಾವುದೇ ಅಧಿಕೃತ ಸೂಚನೆ, ಲಿಖಿತ ಮಾಹಿತಿ ಇಲ್ಲದೆ ಕೆಡವಿರುತ್ತಾರೆ. ಇದರಿಂದಾಗಿ ನಮಗೆ ಅನ್ಯಾಯವಾಗಿದೆ. ಕ್ರೈಸ್ತ ಸಮೂಹಕ್ಕೆ ಅನ್ಯಾಯವಾಗಿರ್ತಾ ಇದೆ. ಇದರಿಂದ ಸುಮಾರು 50 ಲಕ್ಷ ರೂಪಾಯಿಗಳಷ್ಟು ನಷ್ಟವಾಗಿದೆ. ಗಣೇಶ ವಿಸರ್ಜನೆ ಹೊಂಡಕ್ಕೆ ನಮ್ಮದು ಯಾವುದೇ ಆಕ್ಷೇಪ ಇಲ್ಲ. ನಮಗೆ ಸಂಬಂಧಪಟ್ಟ ಜಾಗದಲ್ಲಿ ವಿಸರ್ಜನಾ ಹೊಂಡಕ್ಕೆ ಕೂಡುವ ಅಪ್ರೋಚ್ ರಸ್ತೆ ನಿರ್ಮಾಣ ಮಾಡಲಾಗ್ತಾ ಇದೆ. ನಮ್ಮ ಜಾಗದಲ್ಲಿ ಎರಡು ರಸ್ತೆ ನಿರ್ಮಾಣ ಮಾಡಲಾಗ್ತಾ ಇದ್ದು, ಅದಕ್ಕೆ ನಮ್ಮ ಆಕ್ಷೇಪವಿದೆ. ಈ ಗೊಂದಲಕ್ಕೆ ಬೀದರ್ ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿ ಪರಿಹಾರ ನೀಡಲೇಬೇಕು. ಬೀದರ್ ಜಿಲ್ಲಾಧಿಕಾರಿಗಳು ನಮ್ಮಗಳ ಗೋಳು ಕೇಳಲೇಬೇಕು ಅಂತಿದ್ದಾರೆ ಜನರು. ಈ ಗೊಂದಲಕ್ಕೆ ಕೊನೆ ಮಾಡಬೇಕು ಎಂದು ಫಾದರ್ ಅವರು ಈ ಮೂಲಕ ಮನವಿ ಮಾಡಿದ್ದಾರೆ. ಈ ಕುರಿತಾಗಿ ಕ್ರೈಸ್ತ ಅಭಿವೃದ್ಧಿ ನಿಗಮದ ಉಪಾಧ್ಯಕ್ಷರು ಸಂಜಯ್ ಜಾಗೀರ್ದಾರ್ ಅವರು ಮಾತನಾಡಿ, ಈ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕೋರ್ಟ್ ಹಂತದಲ್ಲಿ ಇದೆ, ನ್ಯಾಯಾಲಯ ಹಂತದಲ್ಲಿ ನಡೀತಾ ಇದೆ. ಆದಾಗ್ಯೂ ಕೂಡ ಇಲ್ಲಿ ರಸ್ತೆ ನಿರ್ಮಾಣ ಮಾಡುತ್ತಿರುವುದು ನಮ್ಮ ಸಮುದಾಯಕ್ಕೆ ನೋವು ಉಂಟು ಮಾಡುವಂತಿದೆ. ಬೀದರ್ನಲ್ಲಿ ಅಕ್ರಮವಾಗಿ ರೇತಿ ಮಾರಾಟವಾಗುತ್ತಿರುವ ಮಾಫಿಯಾಗಳಿಗೆ ಬೀದರ್ ನಗರಸಭೆ ಪೌರಾಯುಕ್ತರು ಕುಮ್ಮಕ್ಕು ನೀಡ್ತಾ ಇದ್ದಾರೆ. ಬೀದರ್ ನಗರಸಭೆ ಪೌರಾಯುಕ್ತರು ಎಲ್ಲಾ ಗೊತ್ತಿದ್ದೂ ಕೂಡ ಜಿಲ್ಲಾಧಿಕಾರಿಗಳಿಗೆ ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ ಎಂದು ಸಂಜಯ್ ಜಾಗೀರ್ದಾರ್ ಅವರು ಮಾತನಾಡಿ ಆರೋಪ ಮಾಡಿದರು. ಹಾಗಾಗಿ ಉಸ್ತುವಾರಿ ಮಂತ್ರಿಗಳು, ಪೌರಾಡಳಿತ ಸಚಿವರು, ಬೀದರ್ನ ಜಿಲ್ಲಾಧಿಕಾರಿಗಳು ಮಧ್ಯಸ್ಥಿಕೆ ವಹಿಸಿ ಕೂಡಲೇ ಇದಕ್ಕೆ ತಾರ್ಕಿಕ ಅಂತ್ಯವನ್ನ ಹಾಡಬೇಕು, ಶೀಘ್ರದಲ್ಲಿ ನಮ್ಮಗಳಿಗೆ ಪರಿಹಾರ ನೀಡಬೇಕು ಎಂದು ಈ ಮೂಲಕ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಫಾದರ್ ಸ್ಟ್ಯಾನಿಲ್ ಲೋಬೋ, ಫಾದರ್ ಸಂತೋಷ್ ಬಾಪು, ಫಾದರ್ ಕ್ಲಾರಿ, ಶ್ರೀಮಂತ್ ಸೂರ್ಯವಂಶಿ ಮೈಲೂರು, ಸುರೇಶ್ ಮೈಲೂರ್, ಕನ್ಯಾ ಭಗಿನಿಯರು, ಸೆಂಟ್ ಜೋಸೆಫ್ ಚರ್ಚ್ನ ಸಿಸ್ಟರ್ಸ್ಗಳು, ಸುಧೀರ್ ಹೊನ್ನಿಕೃಷ್ಣ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಎಲ್ಲ ವಿಚಾರಗಳು, ಈ ಜಮೀನು ನಾವು ಸರಕಾರ ಕೊಟ್ಟ ದಾನ, ಸರಕಾರ ನಮ್ಮ ನಿರ್ಲಕ್ಷ್ಯದ ರೀತಿ, ಲಿಖಿತ ರೂಪದಲ್ಲಿ ಏನೂ ಕೊಟ್ಟಿಲ್ಲ, ನಮ್ಮ ಸಮುದಾಯಕ್ಕೆ ಆದಂಥ ಅನ್ಯಾಯ, ಈಗಲೂ ಕೂಡ ಈ ಅನ್ಯಾಯ ನಡೆಯುತ್ತಾ ಇದೆ. ಆದರೂ ಯಾರು ಮುಂದೆ ಬಂದು ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ತರಬೇಕು ಅಂತ ಒಂದು ಯಾರ್ದು ಯೋಚನೆ ಇಲ್ಲ. ಇದು ನಮಗೆ ನೋವು ಕೂಡ ವಿಚಾರ ಫಾದರ್ ವಿಲ್ಸನ್ ಅವರು ನಮಗೆ ತಿಳಿಸಿದ್ದಾರೆ. ಆತ್ಮೀಯರೇ, ಇದು ನಾವು ಇಂಥ ಜಮೀನು ಸರ್ವೆ ನಂಬರ್ 53, ನೀವು ಆ ಕಡೆ ನೋಡಿದರೆ ಸರ್ವೆ ನಂಬರ್ 52. ಈ ಸರ್ವೆ ನಂಬರ್ 52 ಅದು ಕೆರೆ, ಅದರಲ್ಲಿ 72 ಎಕರೆಗಿಂತ ಮೇಲೆ ಜಮೀನುಂಟು. ಅದೆಲ್ಲ ನೀರು ಅದರೆಲ್ಲ ಉಂಟು, ನೋಡಿದಿರಿ, ಒತ್ತುವರಿ ಆಗಿದೆ, ಅದೆಲ್ಲ ನಿಮ್ಗೆ ಗೊತ್ತುಂಟು. ಇದು 53 ನಮ್ಮದು ಜಮೀನು. ಈ 53ರಲ್ಲಿ ಹಾದು ಹೋಗುವ ವರ್ತುಲ ರಸ್ತೆ ನೋಡ್ತೀರಿ ನೀವು, ರಿಂಗ್ ರೋಡ್. ಇದಕ್ಕೆ 1.5 ಎಕರೆ ಜಮೀನು ನಮ್ಮಿಂದ ಅವರು ಅಕ್ವೈರ್ ಮಾಡಿದ್ದಾರೆ. ಅದಕ್ಕೆ ಏನು ಬರೆದು ಲಿಖಿತ ರೂಪದಲ್ಲಿ ನೋಟಿಸ್ ಕೊಡಲಿಲ್ಲ, ಪರಿಹಾರ ಕೊಟ್ಟಿಲ್ಲ, ಯಾವುದೂ ಕೊಟ್ಟಿಲ್ಲ. ಅದಕ್ಕೆ ನಾವು ಭಾಳಷ್ಟು ಫೈಟ್ ಮಾಡಿದೆವು, RTI ಅದರಲ್ಲಿ ಎಲ್ಲದರಲ್ಲಿ ನಾವು ನಮ್ಮದು ಬರೆದು ಬರೆದು ನಾವು ನೋಟಿಸ್ ಕೊಟ್ಟು ನಮ್ಗೆ ಏನು ಉತ್ತರ ಯಾವುದೂ ಇಲ್ಲ, ಯಾವುದಿಲ್ಲ. ತದನಂತರ ಇಲ್ಲಿ ಆದಂಥ ನೋವಿನ ವಿಚಾರಗಳು ಕೂಡ ನೀವು ಕೇಳಿದಿರಿ. ಈಗ ಪ್ರಸ್ತುತ ಇಲ್ಲಿ ಗಣೇಶ ವಿಸರ್ಜನಾ ಒಂದು ಬಾವಿ ಕಟ್ಟುತ್ತಾ ಇದ್ದಾರೆ, ದೊಡ್ಡ ಒಂದು ಯೋಜನೆ. ಅದರ ಬಗ್ಗೆ ಫಾದರ್ ಅವರು ನಮಗೆ ಬಹಳ ಸಂತೋಷ. ಎಲ್ಲರ ಜೊತೆ ಶಾಂತಿ ಸೌಹಾರ್ದತೆಯಿಂದ ನಾವು ಬದುಕುವವರು. See, Inter Religious Forum for Peace and Harmony ಅಂತ ಹೇಳ್ತೀವಿ. ಫೋರಮ್, ನಮ್ಮಲ್ಲಿ ಫೋರಮ್ ಇದೆ. ಎಲ್ಲ ಸಮುದಾಯ ಸದಸ್ಯರು ಪ್ರೀತಿಯಿಂದ ಶಾಂತಿಯಿಂದ ಬಾಳಲು ನಾವು ತುಂಬ ಮುತುವರ್ಜಿ ಕೊಡುವವರು, ಮುತುವರ್ಜಿ ನೀಡುವವರು ನಾವಾಗಿದ್ದೇವೆ. ಆದ್ದರಿಂದ ನಾವು ಯಾರಿಗೂ ಅನ್ಯಾಯ ಮಾಡುವವರಲ್ಲ. ನಮಗೂ ಏನು ಅನ್ಯಾಯವಾಗ ನೋವಾಗಿದ್ದನ್ನು ತಮಗೆ ತಿಳಿಸಬೇಕು. ತಮ್ಮ ಕಡೆಯಿಂದ ಮಾಧ್ಯಮದವರಿಗೆ, ಮಾಧ್ಯಮದವರಿಂದ ಎಲ್ಲ ಜನರಿಗೆ ಇದು ತಲುಪಬೇಕೆಂಬ ಒಂದು ನಮ್ಮ ಒಂದು ಮನಸ್ಸು. ಆದ್ದರಿಂದ ಇಲ್ಲಿ ಇಷ್ಟು ದೊಡ್ಡ ಯೋಜನೆ ಸರ್ಕಾರ ಹಮ್ಮಿಕೊಂಡಿದೆ. ಇಷ್ಟು ದೊಡ್ಡ ಯೋಜನೆಗೆ ರಸ್ತೆ ಎಲ್ಲಿಂದ, ರಸ್ತೆಗೆ ಜಾಗ ಯಾರ್ದು, ಅದು ಒಂದು ಯೋಚನೆ ಇರಬೇಕಲ್ಲ. ಅದು ಒಂದು, ಯಾಕೆಂದ್ರೆ ಅದು ಏನು ಮಾಡಲಿಕ್ಕೆ, ಅದರ ವ್ಯವಸ್ಥೆ ಮಾಡಲಿಕ್ಕೆ ಅವರಿಗೆ ಕಷ್ಟ ಇಲ್ಲ. ಯಾಕೆಂದರೆ ಅಧಿಕಾರಿಗಳು ಇದ್ದಾರೆ, ನಮ್ಮ DC madam ಇದ್ದಾರೆ, ಅವರ ಜೊತೆ ಅವರು ಚರ್ಚೆ ಮಾಡಿ ನೋಡಿ, ಯಾರು ಫಾದರ್ ಇದ್ದಾರೆ, ಯಾರು ಚರ್ಚೆ, ಅವರಿಗೆ ಕರೆಯಿರಿ, ಅವರ ಹತ್ರ ಮಾತಾಡಿರಿ, ಅದಕ್ಕೆ ಪರ್ಯಾಯ ವ್ಯವಸ್ಥೆ ಏನು ನೀವು ತಿಳಿದುಕೊಂಡು ಅದರ ಬಗ್ಗೆ ಒಂದು ವ್ಯವಸ್ಥೆ ಮಾಡಿ ಅಂತ ಹೇಳಿದರೆ ಒಂದು ಕ್ಷಣದ ಅದು ಕೆಲಸ, ಅದು ಕೂಡಲೇ ಆಗ್ತದೆ. ಅದಕ್ಕೆ ನಾವು ಅವರಿಗೆ ನಾಳೆ ನಮ್ಮದೊಂದು ಭೇಟಿ ಇದೆ, ನಮ್ಮದು ಮನವಿ ಅವರಿಗೆ ಅರ್ಪಿಸುತ್ತೇವೆ, ನಮ್ಮ ಒಂದು ಕಷ್ಟಗಳು ಅವರಿಗೆ ತಿಳಿಸ್ತೇವೆ, ಅದನ್ನು ಅವರು ಇತ್ಯರ್ಥಿಸ್ತಾರೆ ಅಂತ ಕೊಟ್ಟ ಮೊಕದ್ದಮೆ ಇದೆ ನ್ಯಾಯಾಲಯದಲ್ಲಿ.
ಸೊ ಈ ನ್ಯಾಯಾಲಯದಲ್ಲಿ ಮೊಕದ್ದಮೆ ಇರುವಾಗ ಅದು ಇತ್ಯರ್ಥವಾಗಬೇಕು. ಇಲ್ಲದ್ರೆ ಇತ್ಯರ್ಥವಾಗದ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ತದೆ, ನ್ಯಾಯಾಂಗ ನಿಂದನೆ ಆಗ್ತದೆ. ಆದ್ದರಿಂದ ಇದರ ಬಗ್ಗೆ ತುಂಬ ವಿಚಾರ ನಾನು ತಿಳಿಸಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ಅದು ನ್ಯಾಯಾಲಯದಲ್ಲಿ ಇರುವ ವಿಚಾರ, ಸಬ್ ಜುಡೀಸ್, ಅದರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಬರುವುದು. ಆದ್ದರಿಂದ ಈ ಒಂದು ಇತ್ಯರ್ಥವಾಗುವ ಪ್ರಕರಣ ಅಷ್ಟರವರೆಗೆ ಅವರು ಸಹಕರಿಸಬೇಕು. ಅಷ್ಟರವರೆಗೆ ಏನೂ ಮಾಡಬ ಈ ಸ್ಥಳ, ಈ ರಸ್ತೆಯ ಕೆಲಸವನ್ನು ನಿಲ್ಲಿಸಬೇಕು, ಸ್ಥಗಿತಗೊಳಿಸಬೇಕು. ಗೊತ್ತಾಯ್ತಲ್ಲ? ಅದು ನಮ್ಮ ಮನವಿ, ನಮ್ಮ ಡಿಮಾಂಡ್, ನಾವು ಕೇಳಿ ಒತ್ತ ನಮ್ಮದು. ಆದ್ದರಿಂದ ಈ ನ್ಯಾಯಾಲಯದಲ್ಲಿ ಅದರ ಪ್ರಕರಣ ಇತ್ಯರ್ಥವಾಗುವ ತನಕ ಇಲ್ಲಿ ಎಲ್ಲ ರಸ್ತೆಗಳ ಕೆಲಸಗಳು, ಕಾಮಗಾರಿಕೆಗಳು ಸ್ಥಗಿತಗೊಳ್ಳಬೇಕು, ಅದು ನಡೆಸಬಾರದು. ಅಂದರೆ ಒಂದು ರಸ್ತೆ ಅಂದರೆ ಅದು ಒಂದು ಪರ್ಮನೆಂಟ್ ವ್ಯವಸ್ಥೆ, ಶಾಶ್ವತ ರಸ್ತೆ ಅಂದರೆ ಏನು ಅರ್ಥ? ಶಾಶ್ವತವಾದ ಒಂದು ವ್ಯವಸ್ಥೆ ಎಂದರೆ ಮುಂದೆ ನಿರಂತರವಾಗಿ ಜನರು ಹೋಗಲಿಕ್ಕೆ, ವಾಹನಗಳು ಹೋಗಲಿಕ್ಕೆ, ಬರಲಿಕ್ಕೆ ಇದು ಒಂದು ವ್ಯವಸ್ಥೆ ಸರ್ಕಾರ ಮಾಡುತ್ತದೆ. ಆದ್ದರಿಂದ ಈ ಒಂದು ವ್ಯವಸ್ಥೆಗೆ ಕೈ ಹಾಕುವಾಗ ಇದರ ಯಾರಿಗೆ ತೊಂದರೆ ಆಗ್ತದೆ, ನೋವಾಗ್ತದೆ, ಅನ್ಯಾಯವಾಗ್ತದೆ, ಅದು ನಾವು ನಿಮಗೆ ತಿಳಿಸುವುದು, ಜನರಿಗೆ ತಿಳಿಸುವುದು, ಸರ್ಕಾರಕ್ಕೆ ತಿಳಿಸುವುದು ನಮ್ಮ ಕರ್ತವ್ಯ. ಅದು ಸಮಯಕ್ಕೆ ಸರಿಯಾಗಿ ನಾವು ಮಾಡಬೇಕು. ಅದಕ್ಕಾಗಿ ಇವತ್ತು ಈ ಭಾನುವಾರ ದಿವಸ ಎಲ್ಲರಿಗೂ ಅವರವರ ಕೆಲಸಗಳಿವೆ, ಆದರೂ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಮತ್ತು ತಾವು ಮಾಧ್ಯಮದವರು, ನಿಮಗೆ ಫೋರ್ತ್ ಪಿಲ್ಲರ್ ಆಫ್ ಡೆಮೋಕ್ರಸಿ ಅಂತ ಹೇಳ್ತಾರೆ. ಡೆಮೋಕ್ರಸಿ, ಪ್ರಜಾಪ್ರಭುತ್ವದ ಫೋರ್ತ್ ಪಿಲ್ಲರ್ ಎಂದರೆ ಅದರ ಒಂದು ಆಧಾರ ಸ್ತಂಭ ತಾವಾಗಿದ್ದೀರಿ. ಎಂದರೆ ಆ ಸತ್ಯಗಳನ್ನು ಜನರಿಗೆ ತಿಳಿಸುವುದು ದೊಡ್ಡ ಒಂದು ಜಿಮ್ಮೆದಾರಿ, ಜವಾಬ್ದಾರಿ ತಮ್ಮ ಮೇಲೆ ಇದೆ. ತಾವು ತಮ್ಮ ಪತ್ರಗಳಲ್ಲಿ ಬರೆಯುವಾಗ ಈ ವಿಚಾರಗಳನ್ನು, ಅದರದ್ದು ವಿಚಾರಗಳನ್ನು ಸರಿಯಾಗಿ ಕೂಲಂಕುಷವಾಗಿ ಅದನ್ನು ನೀವು ಮುದ್ರಿಸಿದರೆ ಜನರಿಗೆ ಅದು ತಲುಪುತ್ತದೆ. ಜನರು ಕೂಡ ಅರ್ಥ ಮಾಡಬೇಕು, ಯಾಕೆ ಜನರಿಗೆ ತೊಂದರೆ ಮಾಡ್ತಾರೆ, ಇದು ಸರಿ ಮಾಡಲಿಕ್ಕೆ ಆಗುವುದಿಲ್ವಾ ಅಂತ ಒಂದೊಂದು ಫೋನ್ಗಳು DC ಅವರಿಗೆ ಹೋಗ್ತವೆ. ಆಗ DC ಅವರು ಎಚ್ಚರವಾಗ್ತಾರೆ, ಅಧಿಕಾರಿಗಳು ಎಚ್ಚರವಾಗ್ತಾರೆ, ಅವರು ಬರ್ತಾರೆ, ಬಂದು ಏನು ಅಂತ ವಿಚಾರ ತಿಳಿದುಕೊಂಡು ಅದಕ್ಕೆ ಒಂದು ಪರ್ಯಾಯ ವ್ಯವಸ್ಥೆ. ಫಾದರ್ ಹೇಳಿದರು, ಒಂದು ರಸ್ತೆ ಹೋಗಲಿಕ್ಕೆ, ಇನ್ನೊಂದು ರಸ್ತೆ ಬರಲಿಕ್ಕೆ ನಡುಬರ್ಕ ಜಾಗ, ಎಷ್ಟು ಜಾಗ ಹೋಯ್ತು ನೋಡಿ. ಸುಮ್ಮನೆ ನಾವು ಒಂದು ರಸ್ತೆ ಅಂತ ಹೇಳಿ ಕಣ್ಣು ಮುಚ್ಚಿಕೊಂಡು ಹೋಗಬಾರದು. ಒಂದು ರಸ್ತೆ ಅಂದರೆ ಏನು, ಇನ್ನೊಂದು ರಸ್ತೆ ಅಂದರೆ ಏನು, ಅದರ ನಡುವೆ ಇರುವ ಜಾಗ ಏನು, ಪಾರ್ಕಿಂಗ್ ಏನು, ಯಾರ ಜಮೀನು, ಯಾರ್ದು ಜಮೀನು ನಾವು ತಿಳಿದುಕೊಳ್ಬೇಕು. ಜಮೀನು ಬೇರೆ ಅವರದು, ಅದರಲ್ಲಿ ನಾವು ಈ ರೀತಿ ಪ್ಲ್ಯಾನ್ ಯೋಜನೆ ಹಾಕಬಾರದು. ಅದಕ್ಕೆ ಸರ್ಕಾರಕ್ಕೆ ನಮ್ಮ ನೋವು ತಿಳಿಸ್ಲಿಕ್ಕೆ ಇದು ಒಂದು ಮಾಧ್ಯಮದವರಿಗೆ ತಾವೆಲ್ಲ ಮಿತ್ರರಿಗೆ ತಮಗೆ ನಾವು ಇನ್ವೈಟ್ ಮಾಡಿದೆವು. ತಾವೆಲ್ಲ
ನಾನು ಫಾದರ್ ವಿಲ್ಸನ್ ಫರ್ನಾಂಡಿಸ್, ಸೆಂಟ್ ಜೋಸೆಫ್ ದೇವಾಲಯದ ಗುರುಗಳು. ಬೇರೆ ಈ ಮೂಲಕ ನಾವು ಆಗ್ರಹಿಸುವುದೇನಂತ ಹೇಳಿದರೆ, ಜಿಲ್ಲಾಧಿಕಾರಿಗಳು ಈ ವ್ಯವಸ್ಥೆಯಲ್ಲಿ ಮೊದಲು ತುರ್ತಾಗಿ ಇದಕ್ಕೆ ಮಾನ್ಯತೆ ನೀಡಿ, ಆದ್ಯತೆ ನೀಡಿಕೊಂಡು ನಮಗೆ ನ್ಯಾಯವನ್ನು ಒದಗಿಸುವಂಥ ಕೆಲಸದಲ್ಲಿ ಭಾಗಿಯಾಗಬೇಕಂತ ನಾವು ಆದ್ಯತೆಯನ್ನು ನೀಡ್ತೀವಿ ಹಾಗೂ ಆಗ್ರಹಿಸ್ತೀವಿ. ಯಾಕೆ ಅಂತ ಹೇಳಿದರೆ, ಇಲ್ಲಿ ಹೋಗುವಂಥ ರಸ್ತೆ ನಮ್ಮ ಜಮೀನಿದಾಗಿದೆ, ಜಾಗದಾಗಿದೆ. ಒಂದೊಮ್ಮೆ ರಸ್ತೆ ಒಂದು ಸಲ ಪರ್ಮನೆಂಟ್ ರೋಡ್ ಆಗಿದಂತಾದರೆ ಇದು ಎಲ್ಲ ಇಲ್ಲಿಂದ ಸುಮಾರು 100 ಫೀಟಷ್ಟು ಜಾಗ ಅದು ಕಬ್ಜಾ ಆಗಿ ಹೋಗುತ್ತೆ. ಅದರಿಂದ ನಾವು ಅನ್ಯಾಯಕ್ಕೆ ಒಳಗಾಗಿದ್ವಿ. ಆಲ್ರೆಡಿ ನಾವು 2 ಸಲ ಈಗ ಆವರಣ ಗೋಡೆಯನ್ನು ಒಡೆದಾಗಿತ್ತು. ರೋಡ್ಗಳನ್ನು ಕೊಟ್ಟಿದ್ದ ಮೇಲೆ ನಮಗೆ ಕೊಡದೇ ಇರುವಂತಹ ಪರಿಹಾರದಿಂದ ಹಾಗೂ ಇನ್ನಿತರ ಜಾಗದ ಈ ಜಾಗದ ವ್ಯವಸ್ಥೆಯಿಂದ ನಾವು ಅನ್ಯಾಯಕ್ಕೆ ಒಳಗಾಗಿದ್ವಿ. ಅದರಿಂದ ಇದರ ಜೊತೆಗೆ ಇದರ ಎಲ್ಲ ಕಾರ್ಯಗಳು ಹೈಕೋರ್ಟ್ ಕೋರ್ಟಿನಲ್ಲಿ ನಡೀತಾನೆ ಇದ್ದಾವೆ. ಆ ಕೋರ್ಟ್ ಇತ್ಯರ್ಥ ಆಗೋ ತನಕ ಜಿಲ್ಲಾಧಿಕಾರಿಗಳು ಈ ರಸ್ತೆಯನ್ನು ತಡೆ ಹಿಡಿಬೇಕಂತ ನಾವು ಆಗ್ರಹಿಸ್ತೀವಿ. ಹಾಗೂ ನಮ್ಮ ಜೊತೆಗೆ ಒಂದು ಸ್ಪಂದನೆಯನ್ನು ಮಾಡಿಕೊಂಡು ಯಾವ ರೀತಿಯಾಗಿ ಇದಕ್ಕೆ ಪರ್ಯಾಯ ಯೋಜನೆಯನ್ನು ಕಲ್ಪಿಸಿಕೊಡ್ಬೋದು ಅಂತ ಲಿಖಿತ ರೂಪದಲ್ಲಿ ಕೊಟ್ಟಿದ್ದಂತಾದರೆ ಎಲ್ಲ ಸಮಸ್ಯೆಗಳು ಬಗೆಹರಿಸ್ತವೆ. ಇಲ್ಲ ಅಂತಾದರೆ ನಿರಂತರವಾದಂತಹ ಈ ಸಮಸ್ಯೆ ಹೋಗ್ತಾನೆ ಇರುತ್ತೆ. ನಮ್ಮ ಸಮುದಾಯಕ್ಕೆ ನಾವು ಧಕ್ಕೆ ಆಗಿದಂತಾದರೆ ನಾವು ಎದ್ದೇಳಬೇಕಾಗುತ್ತೆ. ಈ ತನಕ ನಾವು ಶಾಂತವಾಗಿದ್ವಿ. ಇದು ಇನ್ನು ಮುಂದೆ ನಮಗೆ ಶಾಂತ ಆಗಲಿ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಪ್ರತಿ ಸಲ ಅದು ನೋವನ್ನು ಕೊಡುವಂಥದ್ದು. ಒಂದು ಸಮುದಾಯಕ್ಕೆ ನೀವು ಕೆಳಗಡೆ ದಬ್ಬಿಸ್ತಾ ದಬ್ಬಿಸ್ತಾ ಹೋಗಿದಂತಾದರೆ ಅದು ವ್ಯವಸ್ಥೆ ಅಲ್ಲ ಅಂತ ನಾನು ಯೋಚನೆ ಮಾಡ್ತೀನಿ. ಆದ್ದರಿಂದ ಸರ್ಕಾರ, ಜಿಲ್ಲಾಡಳಿತ ಇಮಿಡಿಯೇಟ್ಲಿ ಆಗಿ ಇದಕ್ಕೆ ಸ್ಪಂದನೆಯನ್ನು ಮಾಡಿಕೊಂಡು ನಮಗೆ ನಮ್ಮ ಏನು ಆಗ್ರಹ ಇದೆ ಅಥವಾ ನಮ್ಮ ಏನು ಯೋಜನೆಗಳಿದ್ದಾವೆ ನಮ್ಮ ಜೊತೆಗೆ ಚರ್ಚೆ ಮಾಡಿಕೊಂಡು, ಒಂದೊಮ್ಮೆ ಸರ್ಕಾರ ಯೋಚನೆ ಮಾಡ್ತದಂತಾದರೆ, ಈ ಜಾಗ ನಿಮ್ಮದಾಗಿದ್ದಂತಾದರೆ, ಸರ್ಕಾರದಂತಾದರೆ ಅದಕ್ಕೆ ಜಂಟಿ ಸರ್ವೆಯನ್ನು ಮಾಡಲಿಕ್ಕೆ ಕೂಡ ಸರ್ಕಾರ ಯೋಚನೆ ಮಾಡ್ಕೊಳ್ಬೇಕು, ಜಿಲ್ಲಾಡಳಿತ ಯೋಚನೆ ಮಾಡ್ಕೊಳ್ಬೇಕು. ಇಲ್ಲ ಏಕಾಏಕಿಯಾಗಿ ಅವರದೇ ಮಾತುಗಳು ಸರಿಯಾಗಿದ್ದಾವೆ ಅಂತ ಹೇಳಿದ್ರೆ ಸರಿಯಾಗಲಿಕ್ಕಿಲ್ಲ. ಯಾಕಂದರೆ ನಮ್ಮ ಜೊತೆಗೂ ಕೂಡ ದಾಖಲೆಗಳು ಇದ್ದಾವೆ. ದಾಖಲೆಗಳಿಲ್ಲದೆ ನಾವು ಮಾತಾಡಲಿಕ್ಕೆ ಇಲ್ಲಿ ಸಾಧ್ಯ ಇಲ್ಲ. ದಾಖಲೆಗಳು ಇದ್ದಾವೆ ಅಂತ ಬಿಟ್ಬಿಟ್ಟು ನಾವು ಮಾತಾಡ್ತಾ ಇದ್ದೀವಿ, ಧೈರ್ಯದಿಂದ ಮಾತಾಡ್ತಾ ಇದ್ದೀವಿ. ಪ್ಲಸ್ ಇದು 45 ವರ್ಷಗಳಿಂದ ಆಗಿರುವಂಥ ಕೆಲಸಗಳು, ನಿನ್ನೆ ಮೊನ್ನೆ ಆಗಿದಂಥ ಕೆಲಸಗಳು ಅಲ್ಲ, ನಿನ್ನೆ ಮೊನ್ನೆ ನಾವು ಹಾಕಿದ ಕಾಂಪೌಂಡ್ಗಳು ಕೂಡ ಅಲ್ಲ. ಆದ್ದರಿಂದ ಸರ್ಕಾರ ಇದಕ್ಕೆ ಸ್ಪಂದನೆ ಮಾಡಬೇಕು. ಜಿಲ್ಲಾ ಉಸ್ತುವಾರಿಗಳಾದಂಥ ಈಶ್ವರ್ ಖಂಡ್ರೆ ಸರ್ ಅವರು ಕೂಡ ಇದಕ್ಕೆ ಸ್ಪಂದನೆ ಮಾಡಬೇಕು. ನಮ್ಮ MLAಗಳಾದಂತಹ ರಹೀಂ ಖಾನ್ ಸರ್ ಅವರು ಕೂಡ ಇದಕ್ಕೆ ಸಹಕಾರ ನೀಡಿಕೊಂಡು ಈ ವ್ಯವಸ್ಥೆಗೆ ಒಂದು ಯೋಜನೆಗೆ ಒಂದು ಅಂತ್ಯವನ್ನು ಹಾಕಬೇಕು. ಹಾಗೂ ನಾವು ಎಲ್ಲ ಸಮುದಾಯದವರು ಒಟ್ಟಿಗೆ ಆಗಿ ಜೀವಿಸಲಿಕ್ಕೆ ಒಂದು ಅವಕಾಶ ಕೊಡಬೇಕಾಗಿ ನಾನು ವಿನಂತಿಸ್ತೇನೆ. ಇದು ಎರಡನೇದಾಗಿ, ಈ ನಮ್ಮ ಹಿಂದೂ ಸಮಾಜದವರು ಯೋಚನೆ ಮಾಡ್ತಾರೆ, ಈ ಕ್ರೈಸ್ತ ಸಮುದಾಯದವರು ನಮ್ಮ ಈ ಕಾರ್ಯಗಳಿಗೆ ಅಡ್ಡಿಯನ್ನು ಮಾಡ್ತಾ ಇದ್ದಾರೆ ಅಂತ ಬಿಟ್ಟು ಅವರು ಯೋಚನೆ ಮಾಡಬಹುದು. ಅಂತ ಯೋಚನೆ ಸಾಧ್ಯನೇ ಇಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ಜಿಲ್ಲಾಡಳಿತದಲ್ಲಿ ಗೊಂದಲವನ್ನು ಅವರು ಸೃಷ್ಟಿ ಮಾಡಿಕೊಂಡು ಅವರ ಮನಸ್ಸನ್ನು ತಿದ್ದುಪಡಿ ಮಾಡ್ಕೊಳ್ಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಅವರ ತಲೆಯಲ್ಲಿ ಏನು ನಾವು ಕಬ್ಜಾ ಮಾಡಿಕೊಂಡು ಇಲ್ಲಿ ಜಾಗವನ್ನು ನಾವು ಬಳಕೆ ಮಾಡ್ತಾ ಇದ್ದೀವಿ ಅಂತ ಅವರು ಯೋಚನೆ ಮಾಡ್ತಾರೆ ಸರ್ಕಾರದವರು. ಆದರೆ ದಯವಿಟ್ಟು ಈ ಮೂಲಕ ಮನವಿ ಮಾಡ್ತಾ ಇದ್ವಿ, ನಮ್ಮ ಈ ಗಣೇಶ ವಿಸರ್ಜನಾ ಈ ಕೊಳವೆ ಬಾವಿಗೆ ಅಥವಾ ಈ ಬಾವಿಗೆ ನಮ್ಮ ಯಾವುದೇ ಅಭ್ಯಂತರ ಇಲ್ಲ, ಇದಕ್ಕೆ ನಾವು ಸಂತುಷ್ಟರಾಗಿದ್ದೇವೆ. ಆದರೆ ಇದಕ್ಕೆ ಹೋಗುವಂಥ ಮಾರ್ಗಕ್ಕೆ ಅದಕ್ಕೆ ತಕ್ಕ ಪರ್ಯಾಯವನ್ನು ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು, ತಕ್ಕ ಪರಿಹಾರವನ್ನು ಕೂಡ ಮಾಡಬೇಕು ಹಾಗೂ ಜಿಲ್ಲಾಡಳಿತ ನಮಗೆ ಸ್ಪಂದನೆ ಮಾಡಬೇಕಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ನಾನು ಫಾದರ್ ವಿಲ್ಸನ್ ಫರ್ನಾಂಡಿಸ್, ಸಂತ್ ಜೋಸೆಫರ ದೇವಾಲಯ, ಬೀದರ್.
ನಾವು ಪ್ರಾರ್ಥನೆ ಮಾಡಬೇಕಾಗಿತ್ತು ಚರ್ಚಲ್ಲಿ. ನಾವು ಶಾಂತಿ ಪ್ರಿಯರಾಗಿದ್ದೀವಿ. ಇದೇ ನಮ್ಮ ಜಾಗದಲ್ಲಿ 2022-23ರಲ್ಲಿ ಗಾಡಿ ಕಟ್ಟಿದ್ದಿತ್ತು ಇಲ್ಲೇ ದೊಡ್ಡದು ಅಲ್ಲಿವರೆಗೂ. ಈ ಏನು ಮಾಫಿಗಳೇನು ಹಿಂದೆ ಕಾಣಿಸ್ತಾ ಇದೆ ಅಲ್ಲ, ನಿಮ್ಮ ಮಾಫಿಗಳು ಇದೆ ಅವೆಲ್ಲ, ರೇತಿ ಲಾರಿಗಳು ಕಾಣ್ತಾ ಇದಾವಲ್ಲ, ರೇತಿ ಲಾರಿಗಳೆಲ್ಲ ನೋಡ್ರಿ ಸ್ವಲ್ಪ ಕಾಣಿಸ್ತಾ ಇದೆ ನಿಮಗೆಲ್ಲ. ಆ ಮಾಫಿಗಳಿಗೆ ಅಂಜಿ ಇವತ್ತು ಇಲ್ಲಿಯ CMC commissioner, ಆವತ್ತಿನ CMC commissioner ನಮ್ಮ ಕ್ವಶನ್ಗೆ ನಾವು ರೋಡ್ ಕ್ಲೋಸ್ ಮಾಡಿದ್ದೀವಿ. ಈಗ ಇದು ನಮ್ಮ ಒಂದು ಸರ್ವೆ ನಂಬರಲ್ಲಿ ಬರೋದು ನಮ್ಮ ರೋಡ್ ಇದು. ಈ ಒಂದು ಸರ್ವೆ ನಂಬರಲ್ಲಿ ಬಂದಾಗ ಹಿಂದೆ ಹರ್ಷ್ ಗುಪ್ತಾ ಅವರಿದ್ದಾಗ, DC ಅವ್ರು ಹರ್ಷ್ ಗುಪ್ತಾ ಅವರಿದ್ದಾಗ ಆವತ್ತಿನ ದಿವಸ ನಮಗೆ ಈ ರೋಡ್ ಬಿಡೋಣ, ರೋಡ್ ಬಿಡ್ರಿ, ನಿಮಗೆ ಪರಿಹಾರ ಕೊಡ್ತೀವಿ, ನಿಮಗೆ ಎಣ್ಣೆ ಮಾಡಿಕೊಡ್ತೀನಿ ಅಂತ ಭಾಳಷ್ಟು ಅವರು ಹೇಳಿದ್ರು ಹೋದರು. ಆದರೆ ಇನ್ನೂವರೆಗೂ ನಮಗೆ ಏನು ಪರಿಹಾರ ಸಿಕ್ಕಿಲ್ಲ. ನಮ್ಮ ಜಾಗ ನಾವು ಕಟ್ಕೊಂಡ ಸಮಯದಲ್ಲೂ ಇಂಥ ಮಾಫಿಯಾಗಳು ಬಂದುಬಿಟ್ಟು ಅವರು ನಮ್ಮ ಲಾಸ್ಟ್ ಟೈಮೇ ನಮ್ಮ ಗಾಡಿ ಕಟ್ಟಿದ ಗಾಡಿ ಉಳಿಸಾಕಿದರು. ಇವತ್ತು ಈ ಒಂದು ಕೇಸು ನ್ಯಾಯಾಲಯದಲ್ಲಿದೆ, ನಾವು ನ್ಯಾಯಾಲಯಕ್ಕೆ ತಲೆಬಾಗ್ತೀವಿ. ಆದರೆ ಇವತ್ತಿಂದ ಒಂದು ಪರಿಸ್ಥಿತಿ, ಇವತ್ತಿಂದ ಒಬ್ಬ ಜಿಲ್ಲಾಧಿಕಾರಿಗಳು ಮೇಡಮ್ಗೆ ಪಾಪ ಈ ವಿಷಯ ಎಲ್ಲ ಗೊತ್ತಿರ್ಲಿಕ್ಕಿಲ್ಲ, ಅವರಿಗೆ ಭಾಳ ಮಿಸ್ಗೈಡ್ ಮಾಡಿ ನಂಗೆ ಕಾಣಿಸ್ತದೆ. ಈ ಒಂದು ಜಾಗ ನಮ್ಮದಿದೆ, ಇದು ಆಲ್ರೆಡಿ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತದೆ. ನೀವೆಲ್ಲ ನೋಡಿ ತೋರಿಸ್ರಿ ನೀವೆಲ್ಲ. ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಇದು ಮಾಫಿಯಾ ಬಂದಿದೆ, ಆದರೆ ಬೀದರಲ್ಲಿ ಚಾಲು ಇದೆ. ಭಾಳ ದುಃಖಕರ ಸಂಗತಿ. ಇವತ್ತು ಯಾರು ಇದರಿಂದ ಕೈವಾಡ ಇದೆ? ಇವತ್ತು ಗಣೇಶ್ ವಿಸರ್ಜನೆ ಮಾಡೋಕ್ಕೆ ನಮ್ದು ಎಲ್ಲರದ್ದು ಯಾರ್ದು ಅಭ್ಯಂತರ ಇಲ್ಲ. ಇವತ್ತು ನಾವು ಸಹ ವಿಸರ್ಜನೆಗೆ ಬರ್ತೀವಿ, ನಾವು ಸಹ ಇವತ್ತು ಚೋಬರ ಹತ್ರ ಹೋಗ್ತೀನಿ, ನಾನು ಸಹ ಅದಕ್ಕೆ ಪಾರ್ಟಿಸಿಪೇಷನ್ ಮಾಡಿಸ್ತೀನಿ. ಆದರೆ ಇವತ್ತು ಅದ್ರ ಹಿಂದೆ ಕೈವಾಡಗಳೇನಿದ್ದಾವೆ, ಇವತ್ತು ಎರಡೆರಡು ರಸ್ತೆಗಳು ನಮ್ಮ ಜಾಗದಾಗಿಂದ ಈ ಮೇನ್ ರೋಡ್ ಏನು ನೋಡ್ತೀರಿ ನೀವು, ಇವತ್ತು ಗುಂಪ ಹಿಡಿದು ಶಾಪುರ್ ಗೇಟ್ವರೆಗೂ ಏನು ರೋಡ್ ಇದೆ, ಇದು ನಮ್ಮ ಒಂದು ಜಾಗದಲ್ಲಿ ಗೋರ್ನಳ್ಳಿ ಕಾರ್ನರ್ ಹಿಡಿದು ನಮ್ಮ ಹೈದರಾಬಾದ್ ರೋಡ್ ಕಾರ್ನರ್ವರೆಗೂ ನಮ್ಮ ಜಾಗ ಇದು. ಅದರಲ್ಲಿ ನಾವು ರೋಡ್ ಬಿಟ್ಟಿಂದಿದೆ ರೋಡು. ಹಾಗಾಗಿ ನಾನು ಜಿಲ್ಲಾಧಿಕಾರಿಗಳಿಗೆ ನಾನು ಒಂದೇ ಒಂದು ಮನವಿ ಮಾಡ್ಕೊಳ್ತೀನಿ, ನಾವು ಶಾಂತಿ ಪ್ರಿಯರಾಗಿದ್ದೀವಿ. ಈ ಶಾಂತಿಯನ್ನು ನಮಗೆ ಇದು ಮಾಡೋಕ್ಕೆ ಬಿಡಬೇಡಿ ನಮಗೆ. ನಾನು ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಮಿಸ್ಗೈಡ್ ಮಾಡಿದ್ದಾರೆ, ಅದಕ್ಕೆ ತಾವು ತಿಳ್ಕೊಳ್ಬೇಕಾಗಿದೆ. ಇವತ್ತು ಇಲ್ಲಿ AC ಇರ್ಬೋದು, ಇವತ್ತು CMC commissioner ಇರ್ಬೋದು, ಇಮಿಡಿಯೇಟ್ ಆಗಿ ಬಂದು ಈ ಒಂದು ನೀವು ವಿಸರ್ಜನೆ ಮಾಡಿ, ನಮಗೆ ನಮ್ಮ ಎಲ್ಲ ನಾವು ಎಲ್ಲ ಸಮಾಜದವ್ರ ಜೊತೆ ನಾವು ಹೊಂದ್ಕೊಂಡು ಹೋಗಿದ್ದೀವಿ. ಇವತ್ತು ವಿಶ್ವದಲ್ಲೇ ಎಲ್ಲಕ್ಕಿಂತ ದೊಡ್ಡ ಸಮಾಜ ನಮ್ಮದಿದೆ. ಇವತ್ತು ನಾವು ಎಲ್ಲರಿಗೂ ಪ್ರೀತಿ ಹಂಚುವಂಥ ಕೆಲಸ ನಾವು ಮಾಡ್ತೀವಿ, ತನ್ನ ನೆರೆಯವ್ರನ್ನ ತನ್ನಂತೆ ಪ್ರೀತಿಸುವಂಥ ಕೆಲಸ ನಾವು ಮಾಡ್ತೀವಿ. ಹಾಗಾಗಿ ನಾನು ಒಂದು ಮನವಿ ಮಾಡ್ಕೊಳ್ತೀನಿ, ಈ ವಿಸರ್ಜನೆ ಆಗಲಿ, ವಿಸರ್ಜನೆಗೆ ನಮಗೆ ಏನು ತೊಂದರೆ ಇಲ್ಲ. ಇವತ್ತೆಲ್ಲ ಅಣ್ಣ ತಮ್ಮರು ಎಲ್ಲ ಹಬ್ಬ ಮಾಡಿದ್ರೆ ಅವ್ರು ಹಬ್ಬ ಮಾಡಿದ್ರೆ ನಾವು ಹೋಗ್ತೀವಿ, ನಮ್ಮ ಹಬ್ಬ ಮಾಡಿದ್ರೆ ಅವ್ರು ಬರ್ತಾರೆ. ಆದರೆ ಕೆಲವೊಂದು ಕಿಡಿಗೇಡಿಗಳು ಇದ್ರ ಹಿಂದೆ ಕೈ ಕಾಲನದಂಥ ಕೈಗಳೇನಿದೆ, ಆ ಕೈಗಳು ಕೆಲಸ ಮಾಡ್ತಾಯಿದೆ. ಅದಕ್ಕೆ ನಾನು ಮಾನ್ಯ ಉಸ್ತುವಾರಿ ಸಚಿವರಿಗೂ, ಶ್ರೀ ಈಶ್ವರ್ ಖಂಡ್ರೆಜಿಯವರಿಗೂ, ಮಾನ್ಯ ಶ್ರೀ ರಹೀಮ್ ಖಾನ್ಜಿಯವರಿಗೂ ನಾನು ಮನವಿ ಮಾಡ್ಕೊಳ್ತೀನಿ. ಇದು ನಮ್ಮ ಜಾಗ, ಇದು ನಮ್ಮ ಜಾಗದಲ್ಲಿ ಇವತ್ತು ಅವ್ರು ವಿಸರ್ಜನೆ ಮಾಡಲಿ, ಅದಕ್ಕೆ ನಾವು ತೊಂದರೆ ಇಲ್ಲ. ಆದರೆ ವಿಸರ್ಜನೆ ಆದಮೇಲೆ ನಾವು ಏನು ಗಣಪತಿ ವಿಸರ್ಜನೆ ಆಗ್ತದೆ, ಅದರ ಮರುದಿನವೇ ನಾವು ಮತ್ತೆ ಕಂಪೌಂಡ್ ಕಟ್ಟುವಂಥ ಕೆಲಸ ನಾವು ಮಾಡ್ತೀವಿ. ಇವತ್ತು ನಿಮಗೆ 4-5 ದಿವಸ ನಿಮ್ಮ ಹತ್ರ ಟೈಮ್ ಇದೆ, ನಿಮ್ಮ ಹತ್ರ ನಾವು ನಿಮಗೆ ಟೈಮ್ ಕೊಡ್ತಾ ಇದ್ದೀವಿ. ಇದಕ್ಕೆ ನಮಗೆ ಒಂದು ಅವಕಾಶ ಮಾಡಿಕೊಡಿ. ಇಲ್ಲವಾದಲ್ಲಿ ನಾವು ಮುಂದೆ ಬರುವಂಥ ದಿನಗಳಲ್ಲಿ ನೀವು ಯಾರು ಹೇಳಿದ್ರು ನಾವು ಕೇಳೋದಿಲ್ಲ. ಇವತ್ತು ನಾವು ಭಾಳ ನೊಂದೋಗಿದ್ದೇವೆ. ನಾವು ಇವತ್ತು ಹರ್ಷ್ ಗುಪ್ತಾ ಅವ್ರು ಹೇಳೋದ್ರು, ನಿಮ್ಗೆ ಎಣ್ಣೆ ಮಾಡಿಕೊಡ್ತೀನಿ ನಿಮ್ಮ ಪೂರ ಜಾಗದಂತ ಹೇಳಿದ್ರು. ಇವತ್ತು ಈ ರೋಡ್ ಬಿಡಿ ಅಂತ ಹೇಳಿದ್ರು. ಅವ್ರು ಒಂದೇ ಮಾತಿಗೆ ನಾವು ಇಡೀ ರೋಡ್ ಬಿಟ್ಟಿದ್ದೇವೆ, ನಾವು ಬಿಷಪ್ ಅವ್ರು ರೋಡ್ ಬಿಟ್ಟಿದ್ದಾರೆ. ಆದರೆ ಇನ್ನೂವರೆಗೆ ನಮ್ಗೆ ಯಾವುದೂ ಇದು ಕಲ್ಪಿಸ್ಲಿಲ್ಲ, ಆಗಲಿಲ್ಲ. ಹಾಗಾಗಿ ನಾನು ಒಂದೇ ಮನವಿ ಮಾಡ್ಕೊಳ್ತೀನಿ, ಇವತ್ತು ನಾವು ಆರಾಧನೆ ಮಾಡೋದು ಬಿಟ್ಟು ಇವತ್ತು ನಾವು ರೋಡ್ ಮೇಲೆ ಬಂದಿದ್ದೀವಿ. ಈ ಪರಿಸ್ಥಿತಿ ನಮಗೆ ಬರಗುಡ್ಬಾಡ್ರಿ. ಮುಂದೆ ಬರುವಂಥ ದಿನಗಳಲ್ಲಿ ವಿಸರ್ಜನೆ ಆಗಲಿ, ಒಳ್ಳೆ ರೀತಿಯಿಂದ ವಿಸರ್ಜನೆ ಆಗಲಿ, ನಾವು ಒಂದು ಸಹ ಅದಕ್ಕೆ ಪಾರ್ಟಿಸಿಪೇಟ್ ಮಾಡ್ತೀವಿ. ಆದರೆ ಅದು ಆದ ತಕ್ಷಣ ಈ ನಮ್ಮ ಜಾಗ ನಾವು ಕಂಪೌಂಡು ನಾವು ಎಳ್ಕೊತೀವಿ. ಅದಕ್ಕೆ ನೀವು ಯಾರು ಬಂದು ಅಬ್ಜೆಕ್ಷನ್ ಮಾಡೋಂಗಿಲ್ಲ. ನಾವು ನಿಮ್ಗೆ 5 ದಿವಸ ಟೈಮ್ ಕೊಟ್ಟಿದ್ದೀವಿ. ನಾವು ಕೋರ್ಟಿಗೆ ತಲೆಬಾಗ್ತೀವಿ. ಇವತ್ತು ಎಲ್ಲಕ್ಕಿಂತ ದೊಡ್ಡ ನ್ಯಾಯಾಲಯಕ್ಕೆ ನಾವು ತಲೆಬಾಗ್ತೀವಿ. ಇವತ್ತು ಕೋರ್ಟಲ್ಲಿ ಕೇಸಿದೆ. ಇವತ್ತು ಆ ಹೋದ ಕಮಿಷನರ್ ಇವತ್ತು ಇನ್ನೂವರೆಗೂ ಕೋರ್ಟಿಗೆ ಓಡಾಡ್ತಾ ಇದ್ದಾರೆ. ಅವ್ರು ಕನಿಷ್ಠ DC ಅವ್ರಿಗೆ ಮಾಹಿತಿ ಕೊಡಬೇಕಾಗಿತ್ತು. ನಮ್ಮ ವಿಸರ್ಜನೆ ಅವರ ಆ ಒಂದು ತಂಡಕ್ಕೆ ಅವರು ಮಾಹಿತಿ ಕೊಡಬೇಕಾಗಿತ್ತು. ಈ ಥರ ಕಂಟೆಂಪ್ಟ್ ಆಫ್ ಕೇಸ್ ಇದೆ, ಇಲ್ಲಿ ಬ್ಯಾಡ್ ಸರ್ ಅಂತಂತ ಅವ್ರಿಗೆ ಅವ್ರು ಮಾಹಿತಿ ಕೊಡಬೇಕಾಗಿತ್ತು. ಅವ್ರಿಗೂ ಆ ವಿಸರ್ಜನೆ ಯಾರು ಅಧ್ಯಕ್ಷರಿದ್ದಾರೆ, ನಾನು ಅವರಿಗೂ ಮನವಿ ಮಾಡ್ಕೊಳ್ತೀನಿ. ನಾವು ಅವ್ರ ಜೊತೆಗೆ ಇದ್ದಿದ್ದೀವಿ, ನಾವು ವಿಸರ್ಜನೆ ಮಾಡ್ತೀವಿ. ಅದ್ರ ಲಾಸ್ಟ್ ಅದು ಆದಮೇಲೆ ಈ ಕಂಪೌಂಡ್ ವಾಲ್ ಕಟ್ಟೋಂಥ ಕೆಲಸ ನಾವು ಮಾಡ್ತೀವಿ. ಇನ್ನು ಯಾರು ಬಂದರೂ ಕೇಳೋದಿಲ್ಲ. ನಮಗೆ ನ್ಯಾಯ ಒದಗಿಸ್ಕೊಡ್ತೀರಾ ಜಿಲ್ಲಾಧಿಕಾರಿಗಳಂದರೆ ಅವರು ಇಮಿಡಿಯೇಟಾಗಿ ನಮ್ಮ ಫಾದರ್ಗಳಿಗಾಗಲಿ ನಮಗಾಗಲಿ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಪೇಪರ್ಗಳು ತರಿಸಲಿ, ಅವರು ತರಿಸಲಿ, ನಾವು ಕೊಡ್ತೀವಿ. ಅವ್ರ ಹತ್ರ ಏನಿದೆ ನಾವು ಕೊಡ್ತೀವಿ. ಯಾರ ಹತ್ರನೂ ಪೇಪರ್ ಇಲ್ಲ. ಅವನಿಗೆ ನಮ್ಮ ಕಮಿಷನರ್ಗೆ ಹೇಳಿದೆ ನಾನು ಲಾಸ್ಟ್ ಟೈಮ್, ಮಾತಾಡಪ್ಪ ನಿಂತು, ಲಾಸ್ಟ್ ಟೈಮ್ ನೀವೆಲ್ಲ ಮಾಧ್ಯಮದವ್ರು ಇದ್ದಿದ್ದೀರಿ, ಮಾತಾಡಪ್ಪ ಅಂತಂದ್ರೆ ಮಾತಾಡ್ಲಕ್ಕೆ ರೆಡಿ ಇಲ್ಲ ಅವನು, ಬಿಟ್ಕೊಟ್ಟು ಓಡೋಗ್ಬಿಟ್ಟಿದ್ದಾನೆ. ಬರ್ರಿ ನಾವು ಆಫೀಸ್ಗೆ ಬರ್ರಿ, ಆಫೀಸ್ಗೆ ಬರ್ರಿ ಅಂತ ಹೇಳಿದ್ರೆ ಆಫೀಸ್ಗೆ ಹೋದಾಗ ಆಫೀಸ್ಗೆ ಗೇಟ್ ಕಾಲ್ ಇಲ್ಲಿ ಲಾಕ್ ಹಾಕ್ದೇವೆ ನಾವು, ಮುನ್ಸಿಪಾಲ್ಟಿ ಆಫೀಸ್ ಲಾಕ್ ಹಾಕ್ದೇವಿ. ಆದರೂ ಅಲ್ಲೂ ಸಹ ನಮಗೆ ಬಂದು ಹಿಂದ್ಬರ್ಗೆ ಕೊಡ್ಲಕ್ಕೆ ರೆಡಿ ಇಲ್ಲ ನಮಗೆ ಆತ. ಹಾಗಾಗಿ ನಾನು ಜಿಲ್ಲಾಧಿಕಾರಿಗೆ ಮನವಿ ಮಾಡ್ಕೊಳ್ತೀನಿ, ಆದಷ್ಟು ಬೇಗ ಈ ಒಂದು ಸಮಸ್ಯೆಗೆ ಪರಿಹಾರ ಕೊಡಬೇಕು. ಇಲ್ಲವಾದಲ್ಲಿ ಈ ರೋಡಂತೂ ನಾವು ಹೆಂಗೂ 100% ನಾವು ನಮ್ಮ ಜಾಗ ಇದೆ, ನಾವು ಜೀವ ಹೋದರೂ ಬಿಡೋದಿಲ್ಲ ಈ ಜಾಗ. ಈ ಜಾಗಕ್ಕೆ ನಾವು ತಗೊಂಡೇ ತೀರ್ತೀವಿ. ಇದು ನಮ್ಮ ಹಕ್ಕು, ಇದು ನಮ್ಮ ಜಾಗ. ಇಲ್ಲವಾದಲ್ಲಿ ನೀವೇನಾದರೂ ಹೆಚ್ಚು ಕಮ್ಮಿ ಆದರೆ ಮುಂದೆ ಬರುವಂಥ ದಿನಗಳಲ್ಲಿ ಬೀದರ್ ಹೈದರಾಬಾದ್ ರೋಡ್ ಬಂದ್ ಮಾಡುವಂಥ ಕೆಲಸನೂ ನಾವು ಇಮಿಡಿಯೇಟಾಗಿ ಮಾಡ್ತೀವಿ. ಅದರ ಸಲುವಾಗಿ ತಾವು ಆದಷ್ಟು ಬೇಗ, ಯಾಕಂದರೆ ನಾವು ಭಾಳ ಶಾಂತಿ ಪ್ರಿಯರಾಗಿದ್ದೀವಿ. ನಾವು ತಾವು ಏನು ನ್ಯಾಯಾಲಯದ ಆದೇಶ ಇರ್ತದೆ, ಸರ್ಕಾರದ ಏನು ಆದೇಶ ಇರ್ತದೆ, ಅದಕ್ಕೆ ನಾವು ಪಾಲಿಸ್ತೀವಿ. ಇನ್ನೂವರೆಗೂ ಅವತ್ತಿಂದ ಆ ದಿವಸ ಆಗಿ ನಡೆದು ಇಲ್ಲಿವರೆಗೂ ಒಬ್ಬ ಅಧಿಕಾರಿ ಬಂದು ನಮ್ಮ ಫಾದರ್ಗೆ ಮಾತಾಡಿಲ್ಲ, ಹೆಂಗೆ ಮಾಡಿಲ್ಲ. ಕನಿಷ್ಠ ಇವ್ರು ಕೆಲಸ ಸ್ಟಾರ್ಟ್ ಮಾಡೋ ಸಮಯದಲ್ಲಿ ಕನಿಷ್ಠ ನಮ್ಮ ಫಾದರಿಗೆ ಬಂದು, ಫಾದರ್ ನಮಗೊಂದು ಹಾದಿ ಬೇಕಾಗಿದೆ, ನಾವು ವಿಸರ್ಜನೆ ಮಾಡಬೇಕಾಗಿದೆ ಅಂತ ಹೇಳಿದ್ರೆ ನಾವು ಖುಷಿ ಖುಷಿನಿಂದ ಕೊಡ್ತಿದ್ದೀವಿ. ಆದರೆ ಇವರು ನಮ್ಮ ಒಂದು ಹೃದಯದ ಮೇಲೆ, ನಮ್ಮ ಒಂದು ಮನಸ್ಸಿನ ಮೇಲೆ ಇವರು ಘಾವ ಮಾಡ್ತಾ ಇದ್ದಾರೆ. ಇವರು ನಮಗೆ ಮತ್ತೆ ಚೂರಿ ಹೊಡಿತಾ ಇದ್ದಾರೆ, ಪದೇ ಪದೇ ಚೂರಿ ಹೊಡಿತಾ ಇದ್ದಾರೆ. ಆದರೆ ಈಗ ಚೂರಿ ಹೊಡ್ಸ್ಕೊಳ್ಳೋಕೆ ನಾವು ಸಾಧ್ಯ ಇಲ್ಲ. ನಾವು ಮುಂದೆ ಬರುವಂಥ ದಿನಗಳಲ್ಲಿ ಈ ವಿಸರ್ಜನೆ ಆದ ತಕ್ಷಣ ನಾವು ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ, ಈ ಕಂಪೌಂಡ್ ವಾಲ್ ಕಟ್ಟೇ ತೀರ್ತೀವಿ, ನಮ್ಮ ಜಾಗ ನಾವು ತಗೋತೀರ್ತೀವಿ. ಅದಕ್ಕಿಂತ ಮೊದಲು ಜಿಲ್ಲಾಡಳಿತ ಒಳಗಡೆ ಬಂದು, ಇವತ್ತು ಜಿಲ್ಲಾ ಉಸ್ತುವಾರಿ ಒಳಗಡೆ ಬಂದು ಆದಷ್ಟು ಬೇಗ ನಮ್ಮ ಜಾಗ ನಮಗೆ ಕೊಡಬೇಕಂತ ನಾನು ತಮ್ಮ ಮುಖಾಂತರ ವಿಶೇಷವಾಗಿ ನಾನು ಮನವಿ ಮಾಡ್ಕೊಳ್ತೀನಿ.